Hello my dear friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ದೇವರು ನಿಮ್ಮನ್ನೆಲ್ಲರನ್ನೂ ಕೂಡ ಚೆನ್ನಾಗಿಟ್ಟಿರಲಿ. ಇವತ್ತಿನ ಈ ವಿಡಿಯೋ ತುಂಬ ಮುಖ್ಯವಾಗಿ ನನ್ನ ಆತ್ಮೀಯ ಗೆಳತಿಯರಿಗೆ. ಸೊ ಏನಪ್ಪ ಅಂತ ಹೇಳಿದರೆ, ಪ್ರತಿಯೊಂದು ಮನೆಯೂ ಕೂಡ ಯಶಸ್ವಿಯಾಗಿ ಬೆಳವಣಿಗೆ ಆಗಬೇಕು, ಆ ಮನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಯಶಸ್ಸನ್ನು ಕಾಣ್ತಾ ಇದ್ದಾನೆ ಅಂತಂದರೆ ಅಲ್ಲಿ ಗೃಹಿಣಿಯರ ಪಾತ್ರ ಅತ್ಯಂತ ಅವಶ್ಯಕವಾಗಿರುತ್ತೆ, ಅತ್ಯಂತ ಮುಖ್ಯವಾಗಿರುತ್ತೆ ಅಂತ ಹೇಳ್ಬೋದು. ನಮ್ಮೆಲ್ಲರ ಲೈಫಲ್ಲೂ ಕೂಡ ಅಮ್ಮನ ಒಂದು ಸ್ಥಾನ ವಿಶೇಷವಾಗಿರುತ್ತೆ, ಅಕ್ಕ ತಂಗಿಯರ ಸ್ಥಾನ ವಿಶೇಷವಾಗಿರುತ್ತೆ. ಇನ್ನು ನಮ್ಮನ್ನೇ ನಂಬಿ ಬಂದಿರುವಂಥ ನಮ್ಮ ವೈಫ್ ಅವ್ರ ಸ್ಥಾನವೂ ಕೂಡ ವಿಶೇಷವಾಗಿರುತ್ತೆ. ಇನ್ನು ನಮ್ಮ ಹೊಟ್ಟೆಯಲ್ಲೇ ಹುಟ್ಟಿರುವಂಥ ನಮ್ಮ ಮಗಳ ಪಾತ್ರನೂ ಕೂಡ ತುಂಬ ಸ್ಪೆಷಲ್ ಆಗಿರುತ್ತೆ. ಅದರಲ್ಲೂ ನಮಗೆ ನಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳು ಯಾವುದೋ ಒಂದು ಹಬ್ಬ ಹರಿದಿನಗಳಲ್ಲಾಗಿರ್ಬೋದು, ವಿಶೇಷವಾದಂಥ ಒಂದು ಫಂಕ್ಷನ್ ಇತ್ತು ಅಂತ ಹೇಳಿದ್ರೆ ನಮ್ಮ ಮಕ್ಕಳು ನಮ್ಮೆದುರಿಗೆ, ನಮ್ಮ ಸೊಸೆದರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಅವ್ರು ರೆಡಿ ಆಗಿಬಿಟ್ಟು ಅಡ್ಡಾಡೋದನ್ನು ನೋಡಲಿಕ್ಕೆ ಒಂದು ಚಂದ. ಎಷ್ಟೇ ಇರಲಿ ಏನೇ ಇರಲಿ, ಹೆಣ್ಮಕ್ಳು ಮನೆಯಲ್ಲಿ ಅಡ್ಡಾಡ್ತಾಯಿದ್ರೆ, ಲವಲವಿಕೆಯಿಂದ ಅಡ್ಡಾಡ್ತಾಯಿದ್ರೆ ಅದೊಂಥರ ಕಳೆಕಳೆ ಇರುತ್ತೆ. ಎಲ್ರಿಗೂ ಇದು ಗೊತ್ತಿರುವಂಥದ್ದೇ. ಸೊ ಹಾಗಾಗಿ ಹೆಣ್ಮಕ್ಳಿಗೆ ನಾವು ತುಂಬ ಅಂದರೆ ತುಂಬಾ ಒಂದು ಸ್ಪೆಷಲ್ ಆದಂಥ ಒಂದು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಮನೆಯಲ್ಲಿ ಒಂದು ನೆಮ್ಮದಿ ಇದೆ ಅಂತ ಹೇಳಿದರೆ, ಹೊರಗಡೆಯಿಂದ ಗಂಡು ಮಕ್ಕಳು ದುಡ್ಕೊಂಡು ಬರ್ತಾರೆ ಅಥವಾ ಸಂಪಾದನೆ ಮಾಡ್ಕೊಂಡು ಬರ್ತಾರೆ, ಯಾವುದೋ ಟೆನ್ಷನಲ್ಲಿ ಮನೆಗೆ ಬರ್ತಾರೆ. ಬಂದಾಗ ಮನೆಯಲ್ಲಿ ಒಂದು ಪಾಸಿಟಿವ್ ಆದಂಥ ಎನರ್ಜಿ ಇದ್ದು ಎಲ್ಲರೂ ಕೂಡ ಖುಷಿ ಖುಷಿಯಾಗಿದ್ದರು ಅಂತಂದರೆ ಅವ್ರಿಗೆ ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ಅದು ಹೊರಟೋಗುತ್ತೆ. ನಾವು ಇವಾಗ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿತಾ ಇರ್ತೀವಿ ನಿಜ, ಆದರೂ ಕೂಡ ಮನೆಯಲ್ಲಿನೂ ಕೂಡ ಮನೆಯನ್ನು ಕೂಡ ಅಷ್ಟೇ ನಿಭಾಯಿಸುವಂಥ ಹೊಣೆಗಾರಿಕೆ ನಮ್ಮದಾಗಿರುತ್ತೆ. ಇದ್ರ ಜೊತೆಗೆ ನಾನು ಇವತ್ತು ನನ್ನ ಸ್ನೇಹಿತೆಯರಿಗೆ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಏಳಿಗೆಗೋಸ್ಕರ, ನಮ್ಮ ಮನೆಯ ಏಳಿಗೆಗೋಸ್ಕರ ನಾವು ಕೆಲವೊಂದಿಷ್ಟನ್ನು ಫಾಲೋ ಮಾಡಬೇಕಾಗತ್ತೆ. ಅದರಲ್ಲಿ ಒಂದಿಷ್ಟು ಟಿಪ್ಸನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಅದನ್ನು ಯಾವ ಥರ ಫಾಲೋ ಮಾಡ್ತಾ ಇದ್ದೀನಿ ಅದನ್ನು ನಿಮಗೂ ಕೂಡ ಹೇಳಬೇಕು ಅಂತ. ಇದನ್ನು ಹೇಳೋದ್ರಿಂದ ಯಾರಿಗಾದರೂ ಒಬ್ರಿಬ್ರಿಗೆ ಹೆಲ್ಪ್ ಆಗ್ಬೋದು ಅನ್ನುವಂಥ ಉದ್ದೇಶದಿಂದ ಹೇಳ್ತಾ ಇರುವಂಥದ್ದು. ಇನ್ನೊಂದು ಮುಖ್ಯವಾಗಿ ನಾನು ನಿಮಗೆ ಹೇಳುವಂಥದ್ದು, ನಾನು ಕಂಡ್ಕೊಂಡಿರುವಂಥದ್ದು, ನೀವೇನಾದರೂ ತುಂಬ ದುಃಖದಲ್ಲಿದ್ದೀರಾ, ತುಂಬ ಬೇಜಾರಲ್ಲಿದ್ದೀರಾ, ಅಥವಾ ಯಾವುದೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ನೀವೆಷ್ಟೇ ದುಡಿದ್ರೂ ಕೂಡ ನಿಮ್ಮ ಕೈಗೆ ದುಡ್ಡು ಹತ್ತುತ್ತಾ ಇಲ್ಲ, ಅಂದರೆ ದುಡ್ಡು ನಿಲ್ತಾ ಇಲ್ಲ, ಅಥವಾ ಜಾಬ್ ಸಿಗಬೇಕಾಗಿದೆ, ಏನು ಮಾಡಬೇಕು ಅಂತ ದಾರಿನೇ ಕಾಣಿಸ್ತಾ ಇಲ್ಲ ನಮಗೆ. ಕೆಲವೊಂದು ಸಾರಿ ಹಾಗಾಗತ್ತೆ. ನಾವು ತುಂಬ ಟೆನ್ಷನ್ನಲ್ಲಿದ್ದಾಗ ನಮಗೆ ಎಲ್ಲ ದಾರಿಗಳು ಬಂದಾಗಿದೆ ಅಂತ ಅನ್ನಿಸ್ತಿರತ್ತೆ. ಬಟ್ ಯಾವುದೋ ಒಂದು ವೇ ನಮಗೆ ಓಪನ್ ಇರುತ್ತೆ, ಬಟ್ ಅದು ನಮಗೆ ಕಾಣಿಸ್ತಿರಲ್ಲ. ಅದನ್ನು ಯಾರಾದರೂ ಹೇಳಬೇಕಾಗಿರತ್ತೆ, ನಾವು ಯಾರ್ದಾದ್ರೂ ಒಂದು ಸಜೆಷನನ್ನು ಕೇಳಬೇಕಾಗಿರುತ್ತೆ. ಸೊ ಇದೇ ಥರದ ಸಂದರ್ಭ ಪ್ರತಿಯೊಬ್ಬರಿಗೂ ಕೂಡ ಬಂದಾಗ ನಾವು ಸಾಮಾನ್ಯವಾಗಿ ಹೋಗುವಂಥದ್ದು ದೇವ್ರ ಮರೆಗೆ ಹೋಗ್ತೀವಿ.
ನಾವು ದೇವರನ್ನು ಕಾಪಾಡಪ್ಪ ದೇವರೇ ಅಂತ ಅನ್ನುವಂಥದ್ದಾಗಿರ್ಬೋದು, ಅಥವಾ ಯಾವುದೋ ಪೂಜೆ ಪುನಸ್ಕಾರನ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲದನ್ನು ಕೂಡ ಮಾಡ್ತಾ ಇರ್ತೀವಿ. ಸೊ ಹಾಗೆಯೇ ನನ್ನ ಲೈಫಲ್ಲೂ ಕೂಡ ಇದೇ ಥರದ ಒಂದು ಸಿಚುವೇಶನ್ ಕ್ರಿಯೇಟ್ ಆದಾಗ ನಾನು ಚಿಕ್ಕಂದಿನಿಂದ ನೋಡ್ಕೊಂಡು ಬಂದಿರುವಂಥ ಒಂದು ವಿಶೇಷವಾದಂಥ ಪೂಜೆ, ಅದು ನನ್ನ ಅಪ್ಪಾಜಿ ಮಾಡ್ತಾಯಿದ್ರು, ಯಾವಾಗಲೂ ಕೂಡ ಈ ಪೂಜೆಯನ್ನು ಮಾಡ್ತಾಯಿದ್ರು. ಸೊ ಅದನ್ನೇ ನಾನು ಕೂಡ ನನ್ನ ಲೈಫಲ್ಲಿ ಈಗ ಅಳವಡಿಕೆ ಮಾಡ್ಕೊಂಡಿದ್ದೀನಿ. ಸೊ ನೀವು ಅಷ್ಟೇ ಈ ಪೂಜೆಯನ್ನು ಮಾಡೋದ್ರಿಂದ ವರ್ಷಕ್ಕೆ ಒಂದು ಸರಿನಾದರೂ ಈ ಪೂಜೆಯನ್ನು ಮಾಡ್ತಾ ಹೋಗಬೇಕು. ಯಾವುದಪ್ಪ ಪೂಜೆ ಅಂತ ಹೇಳಿದರೆ, ಸಕಲ ಇಷ್ಟಾರ್ಥವನ್ನು ಕೂಡ ಕರುಣಿಸುವಂಥ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವಂಥದ್ದು. ನಾನು ತುಂಬ ಜನರಿಗೆ ಇದ್ರ ಬಗ್ಗೆ ಹೇಳ್ತಾ ಇರ್ತೀನಿ. ತುಂಬ ಜನ ನನಗೆ ಈ ಥರ ಕಷ್ಟ ಆಗಿದೆ, ಹೀಗೆ ಹೀಗೆ ಅಂತ ಹೇಳಿದಾಗ ನಾನು ತುಂಬ ಜನರಿಗೆ ಇದನ್ನೇ ಹೇಳ್ ಹೇಳುವಂಥದ್ದು, ನಿಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ, ತುಂಬ ಕಿರಿಕಿರಿ ಆಗ್ತಾಯಿದೆ, ನಮ್ಗೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಅನ್ನಿಸ್ತಿರತ್ತೆ, ನಮ್ಗೇನು ಕೆಲಸ ಮಾಡಿದರೂ ಕೂಡ ಅದು ಕೈ ಹತ್ತಾ ಇಲ್ಲ, ದುಡ್ಡೇ ನಿಲ್ತಾ ಇಲ್ಲ, ಹೀಗೆ ಅಂತ ಅಂದರೆ ಮನೆಯಲ್ಲಿ ನೆಮ್ಮದಿನೇ ಇಲ್ಲ ಅಂತ ಹೇಳಿದಾಗ ಮನೆಯ ಏಳಿಗೆಗೋಸ್ಕರ ವರ್ಷಕ್ಕೊಂದ್ಸರಿ ಈ ಪೂಜೆಯನ್ನು ಮಾಡೋದು ತುಂಬ ಅವಶ್ಯಕ ಅಂತ ಇದು ನಾನು ಕಂಡ್ಕೊಂಡಿರುವಂಥದ್ದು. ನನ್ನ ಫ್ಯಾಮಿಲಿಯಲ್ಲಿ ಇದನ್ನು ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಿಮಗೂ ಕೂಡ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಈ ಪೂಜೆಯನ್ನು ಮಾಡಿಸುವಂಥದ್ದು ಬ್ರಾಹ್ಮಣರ ಕೈಯಿಂದನೇ ಮಾಡಿಸ್ಬೇಕು. ಇದು ಒಂದು ನೆನಪಿರಲಿ. ನಿಮಗೆ ಸಂಪೂರ್ಣವಾದಂಥ ಫಲ ಸಿಗಬೇಕು ಅಂತಂದರೆ ಬ್ರಾಹ್ಮಣರಿಂದನೇ ಈ ಪೂಜೆಯನ್ನು ಮಾಡಿಸ್ಬೇಕಾಗತ್ತೆ. ವರ್ಷಕ್ಕೊಂದ್ಸಾರಿ ಯಾವುದೋ ಒಂದು ಟೈಮನ್ನು ನೀವು ಫಿಕ್ಸ್ ಮಾಡ್ಕೊಳ್ಳಿ. ಆ ಟೈಮಿಗೆ ನೆನಪು ಮಾಡಿಕೊಂಡು, ಮಹಿಳೆಯರು ನಾನು ಹೇಳ್ತಾ ಇರುವಂಥದ್ದು, ನೆನಪಿನಿಂದ ಆ ಸಮಯಕ್ಕೆ ಸರಿಯಾಗಿ ಮಾಡಿಸ್ಲೇಬೇಕು. ಗಂಡು ಮಕ್ಳಿಗೆ ನೆನಪಿರಲ್ಲ, ಬಟ್ ಹೆಣ್ಮಕ್ಳು ನಾವಾದಂಥವ್ರು ಎಷ್ಟೇ ವರ್ಕ್ ಪ್ರೆಷರ್ ಇರಲಿ, ನೀವು ಗೃಹಿಣಿಯರಾಗಿರಲಿ ಅಥವಾ ವರ್ಕಿಂಗ್ ವುಮೆನ್ಸ್ ಆಗಿರಲಿ, ಅದನ್ನು ನೆನಪಿಟ್ಕೊಂಡು ಆ ಸಮಯಕ್ಕೆ ಕರೆಕ್ಟಾಗಿ ಮಾಡಿಸ್ತಾ ಹೋಗಿ. ನಾನಂತೂ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಈ ಪೂಜೆನ ಮಾಡಿಸ್ತೀನಿ. ಇದ್ರ ಜೊತೆಗೆ ನಾನು ಇನ್ನೊಂದು ಫಾಲೋ ಮಾಡ್ತೀನಿ. ನೀವು ಅದನ್ನು ಮಾಡಿದರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು, ಬಟ್ ನಾನು ಮಾಡುವಂಥದ್ದು ಹೇಳ್ತಾ ಇದ್ದೀನಿ. ನಾನು ವರ್ಷದಲ್ಲಿ ಐದು ಸಾರಿ ಸತ್ಯನಾರಾಯಣ ಪೂಜೆ ನನ್ನ ಮನೇಲಿ ಆಗಬೇಕು ಅನ್ನುವಂಥ ಒಂದು ಗೋಲನ್ನು ಇಟ್ಕೊಂಡಿದ್ದೀನಿ. ಅಂದರೆ ನಾಲ್ಕು ಹುಣ್ಣಿಮೆಗಳಲ್ಲಿ, ನಾ ಯಾವ ಹುಣ್ಣಿಮೆ ಅಂತನಾದರೂ, ನನಗೆ ಇದೇ ಹುಣ್ಣಿಮೆ ಅಂತ ಏನಿಲ್ಲ, ನಾಲ್ಕು ಹುಣ್ಣಿಮೆಗಳಲ್ಲಿ ನಾನು ಈ ಪೂಜೆಯನ್ನು ಸತ್ಯನಾರಾಯಣ ವ್ರತವನ್ನು ಹೂಡಿಬಿಟ್ಟು ಸತ್ಯನಾರಾಯಣ ಪುಸ್ತಕವನ್ನು ತಗೊಂಡು ಅದ್ರದ್ದು ಕಥೆಯನ್ನು ಓದ್ಬಿಟ್ಟು ಪ್ರಸಾದವನ್ನು ನೈವೇದ್ಯ ಮಾಡಿ ನನಗೆ ಯಾವ ಥರ ಬರುತ್ತೋ ಆ ಥರನೇ ಶಾಸ್ತ್ರೋಕ್ತವಾಗಿ ಮಾಡ್ತೀನಿ. ಬಟ್ ಒಂದು ಸಾರಿ ಶ್ರಾವಣದಲ್ಲಿ ಮಾತ್ರ ನಾನೇನು ಮಾಡ್ತೀನಿ, ಬ್ರಾಹ್ಮಣರನ್ನು ಕರೆಸ್ಬಿಟ್ಟು ಬ್ರಾಹ್ಮಣರ ಕೈಯಿಂದನೇ ಈ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸ್ತೀನಿ. ಸೊ ಇದನ್ನು ನಾನು ಫಾಲೋ ಮಾಡ್ಕೊಂಡು ಬಂದಿರುವಂಥದ್ದು, ನನಗಂತೂ ತುಂಬ ಒಳ್ಳೆಯದಾಗಿದೆ. ಸೊ ನೀವು ಕೂಡ ಇದನ್ನು ಫಾಲೋ ಮಾಡ್ತಾ ಹೋಗಿ. ಸತ್ಯನಾರಾಯಣ ವ್ರತವನ್ನು ಯಾರು ಬೇಕಾದರೂ ಮಾಡ್ಬೋದು, ಯಾವ ಮಂತಲ್ಲಿ, ಯಾವ ದಿನದಲ್ಲಿ, ಯಾವ ಸಮಯದಲ್ಲೂ ಬೇಕಾದರೂ ಮಾಡ್ಬೋದು. ಸೊ ನೀವು ಬ್ರಾಹ್ಮಣರನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಬ್ರಾಹ್ಮಣರ ಕೈಯಿಂದನೇ ಮಾಡಿಸಿ. ವರ್ಷಕ್ಕೆ ಒಂದು ಸರಿನಾದರೂ ನೀವು ಇದನ್ನು ಮಾಡಿಸ್ತಾ ಬನ್ನಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗತ್ತೆ. ನನಗೆ ಒಳ್ಳೆಯದಾಗಿದೆ. ನನ್ನ ವ್ಯೂವರ್ಸ್ ಯಾರಾದರೂ ನೋಡ್ತಾ ಇದ್ದು ನಿಮಗೂ ಯಾವುದೇ ಥರದ ಸಮಸ್ಯೆ ಇತ್ತು ಅಂದರೆ ಅದರಿಂದ ಹೊರಗೆ ಬರಬೇಕು ಅಂತಂದರೆ, ಮನೆಯಲ್ಲಿ ಶಾಂತಿ ಸಮೃದ್ಧಿ ನೆಲೆಸಬೇಕು ಅಂದರೆ ಈ ಥರದ್ದೊಂದು ಪ್ರಯತ್ನವನ್ನು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ.
ಮನೆಯ ಏಳಿಗೆಗಾಗಿ ಪ್ರತಿನಿತ್ಯನೂ ಕೂಡ ನಿಮ್ಮ ಮನೆಯಲ್ಲಿ ಪೂಜೆಯನ್ನು ತಪ್ಪಿಸಬಾರ್ದು. ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಲ್ಲಿ ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಪೂಜೆಯನ್ನು ಮಾಡ್ತಾ ಇರಬೇಕು. ನೀವು ಎಷ್ಟೇ ಬ್ಯುಸಿ ಇರಲಿ. ಒಬ್ಬೊಬ್ಬರು ಹೇಳ್ತಾ ಇರ್ತೀವಿ, ನಾವು ವರ್ಕ್ ಮಾಡ್ತಾ ಇದ್ದೀವಿ, ಸೊ ಹಾಗಾಗಿ ನಮಗೆ ಪೂಜೆ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಂತ. ನೀವು ಸಂಜೆ ಬಂದು ಮಾಡಿ, ಬಟ್ ನೀವು ಯಾವ ರೀತಿ ಮಾಡ್ತೀರೋ, ಯಾವ ಸಮಯದಲ್ಲಿ ಮಾಡ್ತೀರೋ ಅದು ಗೊತ್ತಿಲ್ಲ. ಬಟ್ ಪ್ರತಿನಿತ್ಯನೂ ಕೂಡ ನಿಮ್ಮ ಮನೆಯಲ್ಲಿ ಧೂಪ ದೀಪ ಪೂಜೆ ನಡೀತಾ ಇರಬೇಕು. ಸೊ ಇದನ್ನು ನೀವು ಕಂಪಲ್ಸರಿ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕು. ಇನ್ನು ಎರಡನೆಯದಾಗಿ, ನಿಮ್ಮ ಮನೆಯನ್ನು ಯಾವಾಗಲೂ ಕೂಡ ಸ್ವಚ್ಛವಾಗಿಟ್ಕೋಬೇಕು. ಎಲ್ಲೆಂದರಲ್ಲಿ ವಸ್ತುಗಳನ್ನು ಬಿಸಾಡೋದಾಗಿರ್ಬೋದು, ಯಾವ ವಸ್ತು ಬೇಕಾದರೂ ಚೆಲ್ಲಾಪಿಲ್ಲಿಯಾಗಿ ಯಾವಾಗಲೂ ಬಿದ್ದಿರುವಂಥದ್ದು. ನಾವು ಬ್ಯುಸಿ ಇರ್ತೀವಿ ನಿಜ, ಅದರಲ್ಲೂ ವರ್ಕಿಂಗ್ ವುಮೆನ್ಸ್ಗೆ ತುಂಬ ಕಷ್ಟ ಆಗುತ್ತೆ ಮೇಂಟೈನ್ ಮಾಡುವಂಥದ್ದು. ಅಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿಕೊಂಡು ಮಾಡಿದರೆ ಅದೇನು ಕಷ್ಟ ಆಗಲ್ಲ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮನೆಯೆಲ್ಲನೂ ಕೂಡ ನೀಟಾಗಿ ನಾವು ಇಟ್ಕೋಬೋದು ಎಲ್ಲರೂ ಸೇರಿದರೆ. ಸೊ ಇಲ್ಲಿ ಮನೆಯಲ್ಲಿ ಇರುವಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಸಪೋರ್ಟ್ ಮಾಡಬೇಕು. ಅದ್ರ ಜೊತೆಗೆ ಮನೆಯನ್ನು ನೀಟಾಗಿ ಇಟ್ಕೊಂಡ್ರೆ ನಿಮಗೂ ಕೂಡ ಖುಷಿಯಾಗತ್ತೆ. ನೀವು ಹೊರಗಡೆಯಿಂದ ಬಂದಾಗ ಮನೆ ಒಂದು ಸ್ವಲ್ಪ ನೀಟಾಗಿತ್ತು ಅಂತಂದರೆ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ಅದೇ ಎಲ್ಲ ಕಡೆ ಚೆಲ್ಲಾಪಿಲ್ಲಿ ವಸ್ತುಗಳಾಗಿತ್ತು ಅಂತ ಹೇಳಿದ್ರೆ ಎಷ್ಟು ಟೆನ್ಷನ್ ಇರುತ್ತೋ ಅದಕ್ಕಿಂತ ಜಾಸ್ತಿ ಆಗುತ್ತೆ. ಅಯ್ಯೋ ಇದನ್ನೆಲ್ಲ ಮತ್ತೆ ಮಾಡಬೇಕಲ್ಲ ಅಂತ ಒಂಥರ ಅನಿಸುತ್ತೆ. ಕೆಲಸ ಮಾಡೋಕ್ಕೆ ಹೊರಗಡೆಯಿಂದ ಬಂದ ತಕ್ಷಣವೇ ಮನೆಯಲ್ಲಿರುವಂಥ ವಸ್ತುಗಳು ಚೆಲ್ಲಾಪಿಲ್ಲಿ ಆಗಿದ್ದು ಇದನ್ನೆಲ್ಲ ನೋಡ್ತಾ ನೋಡಿದ ತಕ್ಷಣವೇ ಒಂಥರ ನೆಗೆಟಿವ್ ಆದಂಥ ಫೀಲಿಂಗ್ ಬರುತ್ತೆ. ಸೊ ಹಾಗಾಗಿ ನಮ್ಮ ಮೈಂಡಲ್ಲಿ ಯಾವಾಗಲೂ ಪಾಸಿಟಿವ್ ಆಗಿ ನಾವು ಪಾಸಿಟಿವ್ ಆಗಿ ಪಾಸಿಟಿವ್ ಆದಂಥ ಒಂದು ಎನರ್ಜಿಯನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತಂದರೆ ಸ್ವಚ್ಛತೆಯನ್ನು ಕೂಡ ನಾವು ಕೂಡ ಕ್ರಿಯೇಟ್ ಮಾಡ್ಕೋಬೇಕು. ಸೊ ಸ್ವಚ್ಛವಾಗಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟು ಮನೆಯ ಮುಂದೆ ಸುಂದರವಾದಂಥ ಒಂದು ರಂಗೋಲಿಯನ್ನು ಹಾಕುವಂಥದ್ದನ್ನು ಮರಿಬಾರ್ದು. ಪ್ರತಿನಿತ್ಯನೂ ಕೂಡ ನೀವು ಒಂದು ಸುಂದರವಾದಂಥ ರಂಗೋಲಿಯನ್ನು ಹಾಕ್ತಾಯಿರಿ. ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಗಂಡು ಮಕ್ಕಳು ಕೂಡ ಅದನ್ನು ಇಷ್ಟಪಡ್ತಾರೆ. ಹಾಗೆ ನೀವು ಏನಾದರೂ ವರ್ಕಿಂಗ್ ವುಮೆನ್ಸ್ ಆಗಿದ್ದರೆ ಅಥವಾ ಮನೆಯಲ್ಲೇ ಇರೋರಾಗಿದ್ದರೂ ಕೂಡ ಅಷ್ಟೇ, ನೀವೇ ಹಾಕಿರುವಂಥ ರಂಗೋಲಿಯನ್ನು ನೋಡಿದಾಗ ನಿಮ್ಗೊಂಥರ ಖುಷಿಯಾಗತ್ತೆ. ನಿಮಗೆ ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಮುಖದಲ್ಲಿ ನಗು ಬರ್ತಾ ಇರತ್ತೆ. ವಾವ್, ಎಷ್ಟು ಚೆನ್ನಾಗಿ ಹಾಕಿದ್ದೀನಲ್ಲ ಅನ್ನುವಂಥ ಒಂದು ಮನೋಭಾವನೆ ಬರ್ತಾ ಇರತ್ತೆ. ಅದ್ರ ಜೊತೆಗೆ ಕ್ರಿಯೇಟಿವಿಟಿ ಹೆಚ್ಚಿಗೆ ಆಗುತ್ತೆ. ನಾಳೆ ನಾನು ಇದಕ್ಕೂ ಚೆನ್ನಾಗಿರೋದು ಹಾಕಬೇಕು ಅಂತ ಅನ್ನಿಸ್ತಿರತ್ತೆ. ಜಸ್ಟ್ ಒಂದು ರಂಗೋಲಿ ಎಷ್ಟೆಲ್ಲ ಒಂದು ಪ್ರಭಾವವನ್ನು ನಮ್ಮ ಮೈಂಡ್ ಮೇಲೆ ಬೀರುತ್ತೆ. ಅಷ್ಟೇ ಅಲ್ಲ, ನೀವು ಹೊರಗಡೆಯಿಂದ ಏನಾದರೂ ಬಂದಾಗ ಮಕ್ಕಳು ಸ್ಕೂಲಿಂದ ಮನೆಗೆ ಬರ್ತಾರೆ, ಅಥವಾ ನಿಮ್ಮ ಹಸ್ಬೆಂಡ್ ಅಥವಾ ಮತ್ತೆ ನಿಮ್ಮ ಮನೇಲಿರುವಂಥ ಯಾರೋ ಸದಸ್ಯರು ಹೊರಗೆ ಕೆಲ್ಸಕ್ಕೆ ಹೋಗಿ ಒಳಗೆ ಬಂದಾಗ ಹಿಂಗೆ ಕಾಲಿಡ್ತಿದ್ದಂಗೆ ಅಲ್ಲೊಂಥರ ಪಾಸಿಟಿವ್ ಆದಂಥ ವೈಬ್ಸ್ ಕ್ರಿಯೇಟ್ ಆಗತ್ತೆ. ಅಂದರೆ ಸುಂದರವಾದಂಥ ಒಂದು ರಂಗೋಲಿ ನೋಡಿದ ತಕ್ಷಣವೇ ಖುಷಿ ಆಗತ್ತೆ. ನಿಮಗೂ ಅಷ್ಟೇ, ನೀವು ಏನಾದರೂ ವರ್ಕಿಂಗ್ ವುಮೆನ್ಸ್ ಆಗಿದ್ದರೆ ಒಳಗೆ ಬಂದಾಗ ಮನೆಗೆ ಬರ್ಬರ್ತಿದ್ದಂಗೆ ನೀವು ಅದನ್ನು ನೋಡಿದ್ರಿ ಅಂದರೆ ಒಂಥರ ಖುಷಿ ಸಿಗತ್ತೆ. ನಿಮ್ಮ ಮನೆ ಬಾಗ್ಲಲ್ಲೇ ಇದು ಈ ಥರದ್ದೊಂದು ಖುಷಿ ಸಿಕ್ತು ಅಂತ ಹೇಳಿದರೆ ನಿಮ್ಮ ಒಂದು ಯಾವುದೇ ಟೆನ್ಷನ್ ಇರುತ್ತಲ್ಲ ಅದೆಲ್ಲದೂ ಕೂಡ ಹೋಗಿಬಿಡತ್ತೆ. ಸೊ ಇದನ್ನು ಕೂಡ ತಪ್ಪದೆ ಫಾಲೋ ಮಾಡಬೇಕಾಗತ್ತೆ.
ಇನ್ನು ನಾಲ್ಕನೇ ಪಾಯಿಂಟು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಮನೆಯವರನ್ನು ಹೊರತುಪಡಿಸಿ ಯಾರೇ ಏನೇ ಅಂದರೂ ಕೂಡ ಅದನ್ನು ತಲೆಗೆ ಹಾಕ್ಕೋಬೇಡಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರಿಗೆ ನೀವು ಬೆಲೆ ಕೊಡಿ. ಅವ್ರು ಏನಾದರೂ ಹೇಳ್ತಾ ಇದ್ದಾರೆ ಅಂತ ಅಂದರೆ ಅದನ್ನು ಸ್ವಲ್ಪ ಕಿವಿಗೆ ಹಾಕ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದಾರೆ ಏನು ಅಂತ ಯೋಚನೆ ಮಾಡಿ. ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಬೇಕಾಗತ್ತೆ. ಯಾವುದೇ ವಿಷಯ ಆಗಿರ್ಬೋದು, ನೀವು ಇವಾಗ ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಅದು ತಪ್ಪಾಗಿತ್ತು ಅಂದರೆ ಮನೆಯ ಸದಸ್ಯರು ಅದನ್ನು ಖಂಡಿತ ವಿರೋಧಿಸ್ತಾರೆ. ಯಾಕೆಂದರೆ ಅವರಷ್ಟು ಒಳ್ಳೆ ಗೈಡೆನ್ಸ್ ಕೊಡುವಂಥವ್ರು ಬೇರೆಯವ್ರು ಆಗಿರಲ್ಲ. ಅವಾಗ ನಮಗೆ ಅವ್ರು ಗೈಡ್ ಮಾಡ್ತಾ ಇದ್ದಾರೆ ಅಥವಾ ಏನೋ ಹೇಳ್ತಾ ಇದ್ದಾರೆ ಅಂತಂದರೆ ಆಗಿನ ಸಮಯಕ್ಕೆ ನಿಮಗೆ ಸಿಟ್ಟು ಬರ್ಬೋದು, ನೀವು ಮಾಡ್ತಾ ಇರುವುದು ಸರಿ ಇಲ್ಲ ಅಂತ ಹೇಳ್ಬೋದು. ಹೇಳಿದಾಗ ನಿಮಗೆ ಸಿಟ್ಟು ಬರ್ಬೋದು. ಬಟ್ ಅದನ್ನು ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಬೇಕಾಗತ್ತೆ, ಅಥವಾ ನಿಮ್ಮ ಆತ್ಮೀಯರ ಜೊತೆಗೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ. ಬಟ್ ಅದನ್ನು ಬಿಟ್ಟು ಹೊರಗಡೆ ಜನ ನಿಮಗೇನಾದರೂ ಹೇಳಿದ್ರೆ, ಏ ಅವ್ರು ಆ ಥರ ಇದ್ದಾರೆ, ಅವ್ರಿಗೆ ಅವ್ರು ಮಾಡ್ತಾ ಇರುವಂಥ ಕೆಲಸ ಸರಿ ಇಲ್ಲ, ಅಥವಾ ಅವ್ರ ಕ್ಯಾರೆಕ್ಟರ್ ಸರಿ ಇಲ್ಲ, ಅವ್ರು ಈ ಥರ ಮಾಡ್ತಾಯಿದ್ದಾರೆ, ಆ ಥರ ಮಾಡ್ತಿದ್ದಾರೆ, ಅವಳು ತುಂಬ ಡಿಮ್ಯಾಂಡ್ ಮಾಡ್ತಿದ್ದಾಳೆ, ಹಾಗೆ ಹೀಗೆ ಅಂತ ಏನೇನೋ ಕೊಂಕು ಮಾತಾಡ್ತಾರೆ. ನಿಮಗೆ ಹೇಗಿದ್ರೂ ಅಂತಾರೆ, ನಿಮಗೆಲ್ರಿಗೂ ಗೊತ್ತಿದೆ. ನೀವು ಒಂದು ಒಳ್ಳೆ ಬಟ್ಟೆ ಹಾಕ್ಕೊಂಡ್ರಿ ಅಂತಂದರೆ ಯಾವ ಥರ ಡಿಮ್ಯಾಂಡ್ ಮಾಡ್ತಿದ್ದಾಳೆ ನೋಡು ಅಂತ ಅನ್ನಿಸ್ ಅಂತಾರೆ. ನೀವು ಅದೇ ಸ್ವಲ್ಪ ಸುಮಾರಾಗಿರೋ ಬಟ್ಟೆ ಹಾಕ್ಕೊಂಡ್ರಿ ಅಂತಂದರೆ ಬೇಕಾದಂಗೆ ವರ್ಕ್ ಮಾಡ್ತಾಳೆ, ಯಾವ ಥರ ಬಟ್ಟೆ ಹಾಕ್ಕೊಳ್ತಾಳೆ ನೋಡು ಅಂತ ಹೇಳ್ತಾರೆ. ಸೊ ಹೇಗಿದ್ದರೂ ಮಾತಾಡ್ತಾರೆ. ಸೊ ಅದಕ್ಕೋಸ್ಕರ ಇದು ನಾನು ಬಟ್ಟೆ ವಿಷಯಕ್ಕೆ ಅಂತ ಹೇಳ್ತಾ ಇಲ್ಲ, ಯಾವುದೇ ವಿಷಯ ಆಗಿರ್ಬೋದು. ಅದಕ್ಕೆ ನಿಮ್ಮ ಮನೆಯವರ ಒಂದು ಅಭಿಪ್ರಾಯಕ್ಕೆ ನೀವು ಬೆಲೆ ಕೊಡಬೇಕೇ ವಿನಃ ಹೊರಗಡೆಯವರ ಜನರ ಮಾತಿಗೆ ನೀವು ಯಾವತ್ತೂ ಬೆಲೆ ಕೊಡಬೇಡಿ. ಹೊರಗಡೆಯವರನ್ನು ನೋಡಿ ನೀವು ಬದುಕಲಿಕ್ಕೆ ಆಗಲ್ಲ. ಅವ್ರನ್ನೇನಾದರೂ ಫಾಲೋ ಮಾಡ್ತಾ ನೀವೇನಾದರೂ ಬದುಕ್ತಾ ಇದ್ದೀರಿ ಅಂತಂದರೆ ಇವತ್ತೇ ಸ್ಟಾಪ್ ಮಾಡಿಬಿಡಿ. ಅವ್ರೇನಾದರೂ ಅಂತ ಇದ್ದಾರೆ ಅಂತಂದರೆ ಅದಕ್ಕೆ ಬೇಜಾರು ಮಾಡ್ಕೊಳ್ತಾ ಇದ್ದೀರಿ ಅಂದರೆ ಅದನ್ನು ಕೂಡ ಇವತ್ತೇ ಸ್ಟಾಪ್ ಮಾಡಿ. ಹಾಗೆಯೇ ಯಾರ ಬಗ್ಗೆನೂ ಕೂಡ ನೀವು ಕೂಡ ಗಾಸಿಪ್ ಮಾಡಬೇಡಿ, ನೀವು ಕೂಡ ಮಾತಾಡಬೇಡಿ, ಅವ್ರು ಹಾಗೆ ಇವ್ರು ಹೀಗೆ ಅಂತ. ಅಂದರೆ ನಾವು ಎರಡು ಜನ ಈಗ ಏನೋ ಮಾತಾಡ್ತಾ ಇದ್ವಿ ಅಂತ ಹೇಳಿದ್ರೆ ಅಲ್ಲಿ ನಮ್ಮಿಬ್ಬರು ವಿಷಯ ಮಾತ್ರ ಇರಬೇಕು, ಮೂರನೇ ವ್ಯಕ್ತಿ ವಿಷಯವನ್ನು ನೀವು ಕೂಡ ಡಿಸ್ಕಸ್ ಮಾಡಬೇಡಿ. ಅದು ನಿಮ್ಮ ವ್ಯಕ್ತಿತ್ವವನ್ನು ಎತ್ತಿ ತೋರಿಸತ್ತೆ, ನೀವು ಹೇಗಿದ್ದೀರಾ ಅನ್ನುವಂಥದ್ದನ್ನು ಪ್ರತಿಬಿಂಬಿಸತ್ತೆ. ಸೊ ಹಾಗಾಗಿ ಮೂರನೇ ವ್ಯಕ್ತಿಯ ವಿಷಯವನ್ನು ಯಾವುದೇ ಕಾರಣಕ್ಕೂ ಯಾರೆದುರಿಗೂ ಕೂಡ ಡಿಸ್ಕಸ್ ಮಾಡಬೇಡಿ. ಯಾರಾದರೂ ನಿಮ್ಮ ಬಗ್ಗೆ ಮೂರನೇ ವ್ಯಕ್ತಿ ಬಂದು ಅವ್ರು ಹೀಗಂದ್ರು ಅಂತ ಹೇಳಿದಾಗಲೂ ಕೂಡ ಅದನ್ನು ಕೂಡ ತಲೆಗೆ ಹಾಕ್ಕೋಬೇಡಿ, ಸುಮ್ಮನೆ ಬಿಟ್ಟು ಹಾಕ್ಬಿಡಿ. ಸೊ ಇದನ್ನು ಫಸ್ಟು ನೀವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸ್ವಲ್ಪ ಫಸ್ಟಿಗೆ ಕಷ್ಟ ಆಗುತ್ತೆ, ಬಟ್ ಅದಾದಮೇಲೆ ಖಂಡಿತ ಇದರಿಂದ ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ.